ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು Sowmya. Welcome back to my channel. ಇವತ್ತು ಮಹಾಲಯ ಅಮಾವಾಸ್ಯೆ ಹಬ್ಬ ಇರೋದ್ರಿಂದ ನಾನು ಬೆಳಿಗ್ಗೆನೇ ಬೇಗ ಎದ್ದು ಸ್ವಲ್ಪ ಹೊತ್ತು ವಾಕಿಂಗ್ನ ಮುಗಿಸ್ಕೊಂಡು ಇವಾಗ ನಾನು ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. ಫ್ರೆಶ್ ಅಪ್ ಆಗಿ ಬರ್ತೀನಿ. ಇವಾಗ ಸಹ ಬೆಳಕು ಸಹ ಬಂದಿತ್ತು. ನಾನು ಫ್ರೆಶ್ ಅಪ್ ಆಗೋ ಅಷ್ಟರಲ್ಲಿ ಬೆಳಕು ಸಹ ಬಂದಿತ್ತು. ನೋಡಿ ಇವಾಗ ಈ ಥರ ಇದೆ ನನ್ನ ಸುತ್ತಮುತ್ತಲಿನ ವಾತಾವರಣ. ಸೊ ನೋಡಿ, ನಾನು ನಿನ್ನೆನೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ಇವತ್ತು ಕ್ಲೀನಿಂಗ್ ಕ್ಲೇ ಕೆಲಸ ಏನೂ ಇರಲಿಲ್ಲ. ಸೊ ಇವತ್ತು ರಂಗೋಲಿನ ಹಾಕೋಂಗಿಲ್ಲ. ಸೊ ಅದರಿಂದ ನಾನು ಹಾಕಿಲ್ಲ. ಈ ಕಡೆ ಪೂಜೆಗೂ ಸಹ ನಾನು ಎಲ್ಲ ತಯಾರಿ ಮಾಡ್ಕೊಂಡಿದ್ದೆ. ಸೊ ಇವಾಗ ಪೂಜೆ ಮಾಡ್ಕೋಬೇಕಷ್ಟೆ. ಪೂಜೆನ ಮಾಡಿ ಧೂಪ ದೀಪನೆಲ್ಲ ಬೆಳಗಿ ಇವಾಗ ತಿಂಡಿ ಎಲ್ಲ ಮುಗೀತು. ಸೊ ಇವಾಗ ನಾನು ಹಬ್ಬದ ಅಡುಗೆಗಳನ್ನ ಶುರು ಮಾಡ್ಕೊಂಡ್ವಿ. ಒಂದು ಪಾತ್ರೆಗೆ ಬೆಲ್ಲ ಹಾಕಿ ಬೆಲ್ಲ ಮುಳುಗುವಷ್ಟು ನೀರನ್ನು ಹತ್ತೆ ಹಾಕ್ಕೊಂಡಿದ್ರು. ಈ ಕಡೆ ಅದು ಕುದೀತಾ ಇರಬೇಕಾದ್ರೆ ಈ ಕಡೆ ನೆನ್ನೆ ಅಕ್ಕಿ ಹುರಿದು ಮಿಲ್ ಮಾಡಿಸಿದ್ರಲ್ಲ, ಅದಕ್ಕೆ ಹುರಿಗಡಲೆ, ಎಳ್ಳು ಮತ್ತು ಕಡಲೆ ಬೀಜದ ಪುಡಿನ ಹಾಕ್ಕೊಂಡು ಅವರು ಚೆನ್ನಾಗಿ ಕಲಿಸ್ಕೊತಾ ಇದ್ದಾರೆ. ನೋಡಿ ಆ ಥರ ಅದನ್ನೆಲ್ಲ ಪೌಡ್ರ್ ಮಾಡಿಟ್ಕೊಂಡಿದ್ರು, ಉರಿ ಹುರಿಗಡಲೆ, ಎಳ್ಳು ಎಲ್ಲನೂ. ಇವಾಗ ನೋಡಿ ಬೆಲ್ಲ ಕುದೀತಾ ಬಂತು. ಸೊ ಇವಾಗ ಕಾಯಿ ತುರಿನ ಹಾಕ್ಕೊಂಡ್ರು. ಕಾಯಿ ತುರಿನ ಹಾಕ್ಕೊಂಡು ಈ ಥರ ಚೆನ್ನಾಗಿ ತಿರುಗ್ಕೊಳ್ತಾ ಇದ್ದಾರೆ. ಬೆಲ್ಲ ಕರಗಿ ಆ ನೀರು ಕುದೀತಾ ಇರಬೇಕಾದ್ರೆ ಕಾಯಿ ತುರಿನ ಹಾಕ್ಕೊಂಡು ಈ ಥರ ಚೆನ್ನಾಗಿ ತಿರುಗ್ಕೊಂಡು ನೀವು ಕೊತ ಕೊತ ಅಂತ ಅದು ಕುದಿಬೇಕು ಕಾಯಿ ಆ ಬೆಲ್ಲದ ಪಾಕದಲ್ಲಿ. ಅಲ್ಲಿವರೆಗೂ ವೇಟ್ ಮಾಡ್ಕೊಳ್ಳಿ. ಸೊ ಇವಾಗ ನೋಡಿ ಅದು ಕುದಿ ಬರ್ತಾ ಇದೆ. ನೋಡಿ ಈ ಥರ ದೊಡ್ಡ ಪಾತ್ರೆಯಲ್ಲಿ ಮಾಡಬೇಕಾದ್ರೆ ನೀವು ಸೌದೆ ಒಲೆಯಲ್ಲಿ ಮಾಡ್ಕೋತೀವಿ ನಾವು ಹಳ್ಳಿಗಳ ಕಡೆ. ಗ್ಯಾಸಲ್ಲೆಲ್ಲ ಇದೆಲ್ಲ ಸ್ವಲ್ಪ ಕಷ್ಟನೇ. ಸೊ ಅದರಿಂದ ಇವಾಗ ನೋಡಿ ಕುದೀತಾ ಇದೆ. ಇವಾಗ ಅದಕ್ಕೆ ಕಲಸಿರುವಂಥ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ತಿರುಕೊಳ್ತಾ ಇದ್ದಾರೆ ಸಿಕ್ಕಿನುಂಡೆ ಮಾಡ್ಕೊಳ್ಳೋದಕ್ಕೆ. ಸೊ ನೋಡಿ ಸಿಕ್ಕಿನುಂಡೆ ಅದು ಚೆನ್ನಾಗಿ ಬೆಂದಾಯಿತು. ಇವಾಗ ಅದಕ್ಕೆ ಸಿಕ್ಕಿನುಂಡೆನ ಇದರಲ್ಲಿ ಅಜ್ಜಿ ಬಿಡೋಕೆ ಮೈದಾ ಹಿಟ್ಟನ್ನು ಕಲಸಿ ಕೂಡ ಇಟ್ಕೊಂಡ್ರು. ಇವಾಗ ಸ್ವಲ್ಪ ತಣ್ಣಗಾಯಿತು ಅದು. ಇವಾಗ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೇವೆ. ನೋಡಿ ಆ ಥರ ಸೈಜಲ್ಲಿ ಉಂಡೆನ ಮಾಡ್ಕೋತಾ ಇದ್ದಾರೆ ಅತ್ತೆ. ಸೊ ನಾನು ಕೂಡ ಸ್ವಲ್ಪ ಹೊತ್ತು ಉಂಡೆನ ಕಟ್ಕೊಂಡೆ. ಸೊ ನೋಡಿ ಉಂಡೆಗಳೆಲ್ಲ ತಯಾರಾದವು. ಸೊ ಇವಾಗ ಇದನ್ನು ನಾವು ಮೈದಾ ಹಿಟ್ಟನ್ನು ನೀರಲ್ಲಿ ಸ್ವಲ್ಪ ಉಪ್ಪಾಕಿ ಕಲಸಿಟ್ಕೊಂಡಿದ್ವಲ್ಲ, ಅದರಲ್ಲಿ ಡಿಪ್ ಮಾಡಿ ಮಾಡಿ ಎಣ್ಣೆಗೆ ಹಾಕ್ಕೋಬೇಕು ಈ ಉಂಡೆಗಳನ್ನು. ಸೊ ನೋಡಿ ನನ್ನ ಕೈ ಬಿಸಿ ತಡಿದೆ ಸ್ವಲ್ಪ ಕೆಂಪಿಗೆ ಆಗಿಬಿಟ್ಟಿತ್ತು. ಸೊ ನೋಡಿ ಇವಾಗ ಸೊ ಇವಾಗ ನಾವು ನೋಡಿ ಡಿಪ್ ಮಾಡಿ ಮಾಡಿ ಅದನ್ನು ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀವಿ. ಸೊ ನೋಡಿ ಸ್ವಲ್ಪ ಸ್ವಲ್ಪನೇ ಬಿಟ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಈ ಥರ ಬಂದರೆ ಸಾಕು, ಬೆಂದಿದೆ ಅಂತ. ಸೊ ಇವಾಗ ಆಯಿತು ಅದು. ನೆಕ್ಸ್ಟು ನಾವು ಉದ್ದಿನ ವಡೆನ ಕೂಡ ಮಾಡ್ಕೊಂಡ್ವಿ, ಮಸಾಲೆ ವಡೆನೂ ಕೂಡ ಮಾಡ್ಕೊಂಡ್ವಿ. ಆ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗೋಯ್ತು. ಸೊ ಇವಾಗ ಸಂಜೆ ಇಷ್ಟೊತ್ತರಲ್ಲಿ ಮಾಡೋ ಅಷ್ಟರಲ್ಲಿ ಸಂಜೆ ಆರು ಗಂಟೆ ಆಯಿತು. ಇವಾಗ ನಾನು ದೀಪನ ಹಚ್ಚಿ ದೇವ್ರಿಗೆ ಪೂಜೆನ ಸಹ ಮಾಡಿಕೊಂಡೆ. ಇವಾಗ ಎಡೆನೂ ಕೂಡ ಹಾಕಿದೆ. ನಮ್ಮ ಮನೇಲಿ ಇರುವಂಥ ಪದ್ಧತಿ ಇದು, ತೀರು ಹೋಗಿರೋರಿಗೆ ಎಡೆ ಹಾಕೋದು. ಸೊ ನೋಡಿ ಇವಾಗ ಉದ್ದಿನ ವಡೆ, ಮಸಾಲ ವಡೆ ಮತ್ತು ಸಿಕ್ಕಿನ ಉಂಡೆ ಎಲ್ಲ ಕೂಡ ರೆಡಿ ಆಯಿತು ನಮ್ಮ ಮನೇಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನೀವು ನನಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ಇನ್ನೂ ಸಹ ನನ್ನ ವೀಡಿಯೋಸ್ಗಳನ್ನ ಇಂಪ್ರೂವ್ ಮಾಡ್ಕೋತೀನಿ. ಸೊ ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.